ಎರಡು
vokkaliga ಸಮುದಾಯದ ಬಗ್ಗೆ ಬೇರೆ ನಾಯಕರು ಕೇಳಿದಾಗ ಒಂದು ಮಾತು ಹೇಳ್ತಾರೆ ನಾಗರಾಜ್ ಅವರೇ, ನೀವು ಯಾವ ವರದಿನ ಒಪ್ಕೊಂಡಿದ್ದೀರಾ, ಯಾವ ವರದಿ ಜಾರಿ ಆದರೂ ವರದಿ ಸುಟ್ಟಾಕೋದು, ವರದಿ ತಡೆ ಹೇಳೋದು, ವರದಿ ಬಹಿಷ್ಕಾರ ಹಾಕೋದು, ಪ್ರತಿಭಟನೆ ಮಾಡೋದು, ಇದನ್ನು ಕಾಲದಿಂದ ಮಾಡ್ಕೊಂಡು ಬಂದುಬಿಟ್ರೆ ನಿಮಗೆ ಜಯಪ್ರಕಾಶ್ ಹೆಗಡೆ ವರದಿ ಕೊಟ್ಟರು ಅಷ್ಟೇ, ಕಾಂತರಾಜು ಕೊಟ್ಟರು ಅಷ್ಟೇ, ಇನ್ನೊಬ್ಬ ಯಾರು ಆನಂದರಾಜು ಕೊಟ್ಟರು ಅಷ್ಟೇ, ನೀವು ಮಾಡೋ ಕೆಲಸ ಸುಟ್ಟಾಕೋದು ಅದನ್ನ ಅಂತ.
ಇಲ್ಲ ಇಲ್ಲ, ಈಗ ನೀವು ಅದನ್ನ ನೋ ಅದಕ್ಕೆ ಅದು ಇಲ್ಲ, ಆ ಥರದ ವ್ಯವಸ್ಥೆನಲ್ಲಿ ಎಲ್ಲೂ ಹೋಗಿಲ್ಲ, ವಿರೋಧ ಮಾಡ್ತಾ ಬಂದಿದ್ದೀವಿ.
ಓಕೆ, ಹಾಂ, ಈಗ ಹಾವನೂರು ವರದಿ ಒಪ್ಕೊಂಡ್ರ ನೀವು?
ಯಾಕೆ ಅಂತಂದರೆ ಯಾವುದು ಹಾವನೂರು ವರದಿನ, ಆಕ್ಚುಲಿ ಹಾವನೂರು ವರದಿನ ಒಪ್ಕೊಂಡೇ ನಾವು ಇವತ್ತು ನಮ್ಮ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ 1972ರಲ್ಲಿ ಏನು ದೇವರಾಜ ಅರಸರು ಕೊಟ್ಟಂಥ ವರದಿ ಇತ್ತಲ್ಲ, ಅದ್ರ ಮೇಲೆ ಮೀಸಲಾತಿ ಪ್ರಮಾಣನ ನಮ್ಗೆ ಒಕ್ಕಲಿಗರು ಸಿಕ್ಕಿದಂಥದ್ದು.
ಹ್ಞೂ, ಹಾಂ, ಓಕೆ,
ನಾವು ಮತ್ತೆ ಬಂದಂಥ ವರದಿಗಳಿದ್ವಲ್ಲ, ವೆಂಕಟಸ್ವಾಮಿ ಇರ್ಬೋದು, ಚಿನ್ನಪ್ಪ ರೆಡ್ಡಿ ಇರ್ಬೋದು, ವರದಿನಲ್ಲಿ ನಾವು ಮುಂದುವರೆದ ಜನಾಂಗ ಅಂತೇಳಿ ಒಕ್ಕಲಿಗರನ್ನ ಮತ್ತು ಲಿಂಗಾಯತರನ್ನ ಪ್ರತಿಪಾದನೆ ಮಾಡ್ತಾ ಬಂದಿತ್ತು.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ವರದಿನ ಧಿಕ್ಕರಿಸಿದೀವಿ ಅಷ್ಟೇ ಹೊರತು ಯಾವುದೇ ಕಾರಣದಿಂದ ಸುಟ್ಟಾಕುವಂಥ ಕೆಲಸ ಮಾಡಿಲ್ಲ.
ಈಗ ನೀವು ಜಾಸ್ತಿ ಅಂದರೆ ವರದಿ ಚೆನ್ನಾಗಿದೆ ಅಂತ, ನೀವು ಕಡಿಮೆ ಇದೆ ಅಂದ ತಕ್ಷಣ ಇದು ತುಂಬ ಲೋಪದೋಷಗಳಿದೆ, ಇದರಲ್ಲಿ ಎಲ್ಲ ಅನ್ಸೈಂಟಿಫಿಕ್ ಆಗಿಬಿಟ್ಟಿದೆ, ಇದರಲ್ಲಿ ಎಲ್ಲ ಉಲ್ಟಾ ಲೆಕ್ಕ ಬರೆದು ಬಿಟ್ಟಿದ್ದಾರೆ ಅಂತ.
ಜಾಸ್ತಿ ಅಂತಲ್ಲ, ನಾವು ಕೇಳ್ತಾ ಇರೋದು ಹೇಳಿದ್ದು ಇಲ್ಲ ಇಲ್ಲ, ನಾವು ಆ ವಿಚಾರದಲ್ಲಿ ಅಲ್ವೇ ಇಲ್ಲ ನಮ್ಮದು.
ಹ್ಞೂ,
ಇವತ್ತು ಹಳ್ಳಿನಲ್ಲೂ ಕೂಡ, ನಮ್ಮ ಹಳ್ಳಿಗಳಲ್ಲಿ ಪ್ರತಿ ಹಳ್ಳಿನಲ್ಲೂ ಕೂಡ 80ರಿಂದ 85% ಕಸ ಎತ್ತಿ, ರೇಷ್ಮೆ ಹುಳ ಸಾಕಿ, ಹಾಲನ್ನ ಮಾರಾಟ ಮಾಡಿ, ಕೂಲಿ ಕೆಲಸ ಮಾಡಿ, ಆಮೇಲೆ ತಮ್ಮ ದಿನದ ಬದುಕುಗಳನ್ನ ಸಾಗಿಸ್ತಾ ಬಂದಿದ್ದಾರೆ.
ಓಕೆ, ಹ್ಞೂ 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 ಒಕ್ಕಲಿಗರ ಸಂಘ ಕಾಸ್ಟ್ಲಿ ಅಂತಾರಪ್ಪ, ಚುನಾವಣೆಗಳು MP ಎಲೆಕ್ಷನ್ಗಿಂತ ಜೋರಾಗಿ ನಡೀತವೆ ಅಂತ.
vokkaliga ಇಲ್ಲ, ಆ ಥರದ ವ್ಯವಸ್ಥೆ ನಾವೆಲ್ಲ
ಇಲ್ವಾ? ನಿಜ ಹೇಳ್ಬೇಕು ನಾಗರಾಜ, ನಿಜ ಹೇಳ್ಬೇಕು. ಈಗ ಒಕ್ಕಲಿಗರ ಸಂಘ ಚುನಾವಣೆ ಅಂದ್ರೆ ಒಂದು MP ಎಲೆಕ್ಷನ್ಗೂ ಅಷ್ಟು ಟೆನ್ಷನ್ ಮಾಡ್ಕೊಳ್ಳಲ್ಲ ಅಂತ.
ನಾನು ಕೂಡ ಒಕ್ಕಲಿಗರ ನಾನು ಕೂಡ ಎರಡು ಬಾರಿ ಒಕ್ಕಲಿಗರ ಸಂಘದ ಚುನಾವಣೆ ನಿರ್ದೇಶಕನಾಗಿ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ.
ಶ್ರೀಮಂತರಿದ್ದೀರಾ ನೀವು ಅಂತ. ಹಾ,
ಎಲ್ಲೂ ಕೂಡ ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆದ್ದಿಲ್ಲ, ಏನು ಇಲ್ವೇ ಇಲ್ಲ.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರೋದು.
ನಾವು ಜನಗಳಲ್ಲಿ ನಮ್ಮ ಸರ್ವೀಸ್ನ ಮಾತ್ರ ಹೇಳಿ, ಇವತ್ತು ನನಗೆ ರಾಜ್ಯ ಒಕ್ಕಲಿಗರ ಸಂಘದ ಮೊದಲನೇದಾಗಿ ಅಧ್ಯಕ್ಷ ಡೈರೆಕ್ಟರ್ ಆದಂಥ ಸಂದರ್ಭದಲ್ಲಿ ಹೆಣ್ಮಕ್ಳ ಹಾಸ್ಟೆಲ್ನ ಪ್ರಥಮವಾಗಿ ಹೆಣ್ಮಕ್ಳ ಹಾಸ್ಟೆಲ್ನ ತುಮಕೂರು ಜಿಲ್ಲೆಯಲ್ಲಿ ಕಟ್ಟಿಸಿ ಇವತ್ತು 10ರಿಂದ 15 ಸಾವಿರ ಜನ ಹೆಣ್ಮಕ್ಳು ಓದಿರೋದು ನಿದರ್ಶನ ನಾವಿವತ್ತು ಕಾಣಬೇಕಾಗಿದೆ.
ಓಕೆ ಓಕೆ, ಹ್ಞೂ ಹ್ಞೂ, Fine fine. ನಾನು ಎದುವ್ರ ಮಾತು ಎದುವ್ರೆ. ಈಗ ಈ ಒಂದು ಗಣತಿ ಬಗ್ಗೆ ಇವತ್ತು ನಾನು DK Shivakumar ಮಾತಾಡೋದೆಲ್ಲ ಕೇಳ್ತಾ ಇದ್ದೆ, ಅಥವಾ ಬೇರೆ ಕಾಂಗ್ರೆಸ್ ನಾಯಕರು ಮಾತಾಡೋದು ಕೇಳಿಸ್ಕೊತಾ ಇದ್ದೆ. ಅವ್ರು ಹೇಳೋದು, ಅಲ್ಲ ರೀ, ಈ ಗಣತಿ ವರದಿ ಜಯಪ್ರಕಾಶ್ ಹೆಗಡೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿಕೊಂಡು ಆ ಕಮಿಟಿನ ರೆಡಿ ಮಾಡಿಕೊಂಡು ಕಂಪ್ಲೀಟ್ ಮಾಡಿದಾರೆ BJP ಅವರು, ಅವರು ಕೊಟ್ಟಿರೋ ವರದಿ ನಾವು ಜಾರಿ ಮಾಡ್ತಿರೋದ್ರಿ, ಸಮಸ್ಯೆ ಏನಿದ್ರಲ್ಲಿ ಅಂತೇಳಿ. ಕಾಂತರಾಜ್ ಅವರು ಶುರು ಮಾಡಿರ್ಬೋದು, ಜಯಪ್ರಕಾಶ್ ಹೆಗಡೆ ಅವ್ರನ್ನ ಯಾರು ಅಧ್ಯಕ್ಷರು ಮಾಡಿದವರು, ಯಾರು ಅದಕ್ಕೆ ಹೆಡ್ ಮಾಡಿದವರು, ಮಾಡಿದವರೇ BJP ಅವರು, ಅವರೇ ಮಾಡಿಬಿಟ್ಟು ಇವಾಗ ನಮ್ಮನ್ನೇ ಉಲ್ಟಾ ಕೇಳ್ತಾರಲ್ಲ ಯಾಕೆ ಅಂತ.
ಸರ್, ಈಗ ಕಾಂತರಾಜ್ ವರದಿನಲ್ಲಿ ವರದಿ ಮಾಡಿದಂಥದಕ್ಕೆ ಅದಕ್ಕೆ ಎಷ್ಟು 165 180 ಕೋಟಿ ಖರ್ಚಾಗಿರುವಂಥದ್ದು ಇದೆ.
ಆಯಿತು,
ಅದಾದ್ಮೇಲೆ ಶಾಶ್ವತ ಆಯೋಗಕ್ಕೆ ನಮ್ಮ ಸರ್ಕಾರದಲ್ಲಿ ಇರಬೇಕಾದಾಗ ಜಯಪ್ರಕಾಶ್ ಹೆಗಡೆ ಅವರ ನೇಮಕ ಮಾಡಿದಂಥದ್ದಾಯ್ತು.
ಹ್ಞೂ
ಅವರೇ 21ನೇ ಇಸ್ವಿನಲ್ಲಿ 26/8/2021 ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ, ದತ್ತ ಇದು ಓಪನ್ ಸೀಲ್ಡ್ ಇದು ಓಪನ್ ಆಗಿದೆ ಇದು ಅಂತ ಅಂದ್ಬಿಟ್ಟು.
ಹ್ಞೂ, ಓಕೆ,
ಅದಕ್ಕೊಂದು ಪ್ರತಿಕ್ರಿಯೆ ಕೇಳಬೇಕಾದಾಗ ಮುಖ್ಯಮಂತ್ರಿಗಳ ಪುತ್ರರಾದ ಯತೀಂದ್ರ ಅವರು ಹೇಳ್ತಾರೆ, ಮೂಲ ಪ್ರತಿ ಇಲ್ಲದೆ ಇದ್ರೇನು ದತ್ತಾಂಶ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
The point lies here sir, ಮೂಲ ಪ್ರತಿ ಇಲ್ಲದೆ ಇದೆ, ದತ್ತಾಂಶ ಇದೆ ಅಂತ.
ಹ್ಮ್ ಹ್ಮ್
What does it mean ಅಂತ? ಮೂಲ ಪ್ರತಿ ಏನಾಯ್ತು?
ಓಕೆ, ಇದರಲ್ಲಿ ಮೂಲ ಪ್ರತಿ ಅನ್ನೋ ಕಾನ್ಸೆಪ್ಟೇ ಇಲ್ಲ, ಲೆಕ್ಕ ಅಷ್ಟೇ ಇಲ್ಲಿ ವಿಚಾರ.
ನಿನ್ನ ನೂರ ಜನರ ದುಡ್ಡು ಸರ್, ಜನ ಸರ್ ಆಗ್ತಾ ಇರೋದು ದತ್ತಾಂಶ ಇದೆ
ಫೋಟೋ ಕಾಪಿ ಈಗ ಇದೊಂದು ಕಾಪಿ ಇದೆ, ಇಲ್ಲಿ 151 ಬರೆದಿರ್ತಾರೆ. ಈ ಕಾಪಿ ನಾವೇನೋ ಫೋಟೋ ಕಾಪಿ ಮಾಡಿಸ್ತೀವಿ, ಅದು 150 ಅಂತ ಬಂದ್ರೆ ನಿಮ್ಮ ಪ್ರಾಬ್ಲಮ್ ಏನು ನಿಮಗೆ?
ಸರ್. ಹಂಗಂದ್ರೆ ಮೂಲ ಪ್ರತಿ ಇಲ್ಲ ದತ್ತಾಂಶ ಅಂತಂದ್ರೆ ಇಲ್ಲ ಅಂದ್ರೆ what is it? ಸರ್ಕಾರದ ದುಡ್ಡು ರೀ, ಅದ್ರಲ್ಲಿ ಜನರ ದುಡ್ಡು ಅಂತ ಕೇಳ್ತಾ ಇರುವಂತದ್ದು.
ಓಕೆ. ಹ್ಮ್ ಹ್ಮ್
ನಿಮ್ಮನೇದು, ನಿಮ್ಮ ಮುಖ್ಯಮಂತ್ರಿ ಅಪ್ಪವಾಗಿದ್ದಾರೆ ಇದಾಗಿದ್ದಾರೆ ಅಂತಂತಲ್ಲ
ಅಲ್ಲ, ನಿಮಗೆ ಈಗ ದತ್ತಾಂಶ, ನಿಮಗೆ ಇಲ್ಲಿ ದತ್ತಾಂಶ ಇಂಪಾರ್ಟೆಂಟ್ ಆಗುತ್ತಾ? ಅದು ಯಾವ ಬ್ರ್ಯಾಂಡಿನ ಕಾಗದದ ಮೇಲೆ ಮುದ್ರಣವಾಗಿತ್ತು, ಕೈ ಬರಹ ಇತ್ತು, ಅದು ಮ್ಯಾಟ್ರ್ ಆಗುತ್ತಾ ನಿಮಗೆ?
ಸರ್. ಅವರು A4 ಅಲ್ಲಾದ್ರೂ ಮಾಡ್ಲಿ, ಬಾಂಡ್ ಪೇಪರ್ ಅಲ್ಲಾದ್ರೂ ಮಾಡ್ಲಿ ಸರ್, ಅದ್ರಲ್ಲಿ ಸಾಮಾಜಿಕ ನ್ಯಾಯ ಅನ್ನೋದು ಎಲ್ಲಾ ಸಮುದಾಯಗಳಿಗೂ ನ್ಯಾಯ ಒದಗಿಸಬೇಕಾಗಿರುವಂತದ್ದು.
ಆಯಿತು. ಹಾಂ ಹಾಂ ಓಕೆ
ನಾವು ಕೇಳ್ತಾ ಇರೋದು ಎಲ್ಲಾ ಸಮುದಾಯಗಳು ನ್ಯಾಯ ಒದಗಿಸಬೇಕಾಗಿರುವಂತದ್ದು.
ಓಕೆ.
ಪ್ರತಿ ವರ್ಷನೇ ಮಾಧ್ಯಮನೂ ಅಪ್ಡೇಟ್ ಆಗ್ತಾ ಇರುತ್ತೆ, ಜನರು ಅಪ್ಡೇಟ್ ಆಗ್ತಾ ಇರ್ತಾರೆ. ಈ 6 ಕೋಟಿ ಜನರು ಇದ್ದಿದ್ದು 7 ಕೋಟಿ ಜನರು ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ. ಇಂಥ ಅಪ್ಡೇಟ್ ಆಗಿರೋ ಸಮಾಜದಲ್ಲಿ ನೀವ್ ಯಾಕೆ ಔಟ್ಡೇಟೆಡ್ ವರದಿ ಮಾಡ್ತಾ ಇದ್ದೀರಾ?
ಹ್ಞೂ
ನೀವ್ ಯಾಕೆ ಔಟ್ಡೇಟೆಡ್ ವರದಿ ತರ್ತಾ ಇದ್ದೀರಾ? ನಮ್ದು ಹೇಳುವಂಥದ್ದು, ಭಾರತೀಯ ಜನತಾ ಪಾರ್ಟಿ ಹೇಳುವಂಥದ್ದು, ಸಾಮಾಜಿಕವಾಗಿ ಎಲ್ಲಾ ಸಮುದಾಯಗಳಿಗೂ ನ್ಯಾಯ ಸಿಗ್ಬೇಕು. ಔಟ್ಡೇಟೆಡ್ ವರದಿ ತರಬೇಡಿ.
ಈಗ ನಿಮ್ಮ ಅಧ್ಯಕ್ಷರು ಲಿಂಗಾಯತರು ಅಂತನಾ ಇದು?
ಇವಾಗಿರುವಂತ ಸರ್, ಇದು ನಾವ್ ಹೇಳ್ತಾ ಇರೋದು ಯಾವುದೇ ಸಮುದಾಯದ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇಲ್ಲ.
ಹ್ಞೂ
ಎಲ್ಲಾ ಸಮುದಾಯಗಳಿಗೂ ನ್ಯಾಯ ಸಿಗ್ಬೇಕು, ಎಲ್ಲ ಸಮುದಾಯದ ಬಗ್ಗೆ.
ಓಕೆ.
I am very particular about the words I am choosing. ಎಲ್ಲಾ ಸಮುದಾಯಗಳಿಗೂ ನ್ಯಾಯ ಸಿಗ್ಬೇಕು ಅಂದಾಗ
ಇವ್ರ ಅಧ್ಯಕ್ಷರು ಬಂದು vokkaliga, ನಿಮ್ಮ ಅಧ್ಯಕ್ಷರು ಬಂದು ಲಿಂಗಾಯತರು.
ಸರ್, ನಾನು ಇಲ್ಲಿ ಯಾವುದೇ ಇದ್ರ ಬಗ್ಗೆ ಪಂಗಡದ ಬಗ್ಗೆ ಮಾತಾಡ್ತಾ ಇಲ್ಲ ಸರ್, ನಾನು ಎಲ್ಲಾ ಸಮಾಜದ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಓಕೆ. ಹ್ಞೂ
ಯಾವ್ದು ಅನ್ಸೈಂಟಿಫಿಕ್ ಆಗಿದೆ, ಔಟ್ಡೇಟೆಡ್ ಆಗಿದೆ, which has to thrown to be dustbin.
okay.
ನಿನ್ನೆ ನ್ಯೂಸ್ ಇವತ್ತು ಔಟ್ಡೇಟೆಡ್ ಆಗಿರುತ್ತೆ ಸರ್, ಇವತ್ತು ಅದು ಪ್ರಸ್ತುತ ಇರಲ್ಲ, ರದ್ದಿ ಇರಲ್ಲ.
ರದ್ದಿ ರದ್ದಿ.
ತಾವು ನಿನ್ನೆ ಮಾಡಿದಂಥದ್ದು ಇದು ಇವತ್ತು ಹೇಳಲ್ಲ, ಹೊಸದಾಗೆ ಹೇಳ್ತೀರ ತಾವು.
ಹ್ಞೂ
ಅದಲ್ಲಿ ಆಗಿರ್ಬೇಕಾದಾಗ 10 ವರ್ಷದ ಹಿಂದಿನ ಇವತ್ತು ನೀವು ಒಪ್ಕೋ ಅಂತ ಹೇಳ್ಬೇಕಾದಾಗ ಅಲ್ಲಿ ದೊಡ್ಡ ಸಮಾಜದ ದೊಡ್ಡ ದೊಡ್ಡ ಬೇರೆ ಬೇರೆ ಪಂಗಡಗಳ ಸುಮಾರು 50ರಿಂದ 1 ಕೋಟಿ ಗ್ಯಾಪ್ ಇದೆ, ಅಷ್ಟು ಅಷ್ಟು ಸಂಖ್ಯೆಯ ಗ್ಯಾಪ್ ಇದೆ.
ಹ್ಞೂ
ಅವ್ರನ್ನೆಲ್ಲ ಏನ್ ಮಾಡ್ತೀರಾ?
ಓಕೆ.
ಅವ್ರನ್ನೆಲ್ಲ ಎಲ್ಲಿ ಸೇರಿಸ್ತೀರಾ?
ಹ್ಞೂ ಅಲ್ಲ, ಏನೋ ಅಲ್ಲಲ್ಲ, ಏನೋ ಇಲ್ದಿರೋರ್ಗೆ, ಬಾಯಿ ಇಲ್ದಿರೋರ್ಗೆ, ಅಸ್ಪೃಶ್ಯತೆಗೆ ಒಳಗಾದವ್ರಿಗೆ, ಶತಮಾನಗಳ ಕಾಲ ಪೆಟ್ಟು ತಿಂದಂಥವ್ರಿಗೆ ಒಂದು ಅನುಕೂಲ ಮಾಡಲಿ ಅನ್ನೋ ಉದ್ದೇಶನೂ ಇರಬಹುದಲ್ವೇ ಅಲ್ಲಿ?
ಅವ್ರನ್ನೆಲ್ಲ ಅವ್ರಿಗೂ ನ್ಯಾಯ ಬೇಕಲ್ಲ ಸರ್ ಅಲ್ಲಿ. ಸರ್, ನಾವು ಯಾವುದಕ್ಕೆ ಯಾರಿಗಾದ್ರೂ ಅನುಕೂಲ ಆಗುತ್ತೆ ಅದ್ರ ಪರವಾಗಿ, ಅದ್ರ ವಿರೋಧವಾಗಿ ನಾವು ಇಲ್ಲ ಅಂತ ಹೇಳ್ತಾ ಇರುವಂತದ್ದು.
Okay, fine.
ನಾವ್ ಹೇಳ್ತಾ ಇರುವಂತದ್ದು ಇರುವ ಹಿಡಿಯಾಗಿರುವಂತ ಸಮಾಜಗಳನ್ನ ಬಿಡಿ ಬಿಡಿಯಾಗಿ ವಿಂಗಡಿಸಿದ್ರೆ ಯಾಕೆ ವಿಂಗಡಿಸಿದ್ರಿ?
ಹ್ಞೂ ಹ್ಞೂ ಓಕೆ.
ಬಿಡಿ ಬಿಡಿಯಾಗಿ ಹೆಂಗ್ ವಿಂಗಡಿಸಿದ್ರಿ?
ಹ್ಞೂ
ಹಾಲು ಮತಸ ಸಮಾಜದ ತಮ್ಮನ್ನ ಮಾತ್ರ ಏಕೀಕೃತವಾಗಿ ಅದರಲ್ಲಿ ವಿಭಾಗ ಇಲ್ವಾ?
ಓಕೆ ಓಕೆ.
ಉಪವಿಂಗಡಗಳಿಲ್ವಾ? 16ರಿಂದ 30 ಉಪ ಇದಿಲ್ವಾ?
ಅಲ್ಲೂ ಚೇಂಜ್ ಆಗಿದೆ ಅಂತ ಹೇಳ್ತಾರೆ, ಅಲ್ಲೂ ಸರಿಯಾಗಿ ಬಂದಿಲ್ಲ ಅಂತ ಹೇಳ್ತಾರೆ.
ಅದ ಅಲ್ಲ ಹೇಳ್ತಾ ಇರುವಂತದ್ದು ಕನ್ಸಾಲಿಡೇಟ್ ಆಗಿರುವಂತದ್ದು ಸರ್.
ಹಾಲು ಮತದಲ್ಲೂ ಅಷ್ಟೇ, ಕುರುಬ ಅಷ್ಟೇನೆ.
ಈಗಲೇ ಸರ್ ಹೇಳ್ತಾ ಇದ್ರು ನಂದಿ ಬೆಟ್ಟದ ತಪ್ಪಲೆ ಸರ್, ಸರ್ ನಂದಿ ಬೆಟ್ಟದ ತಪ್ಪದಲ್ಲಿರೋ ಮರಸೊಕ್ಕಲಿಗರು ಅಂತ, ಅದ್ರ ಸಂಖ್ಯೆ ಕೇಳಿ ಸರ್ ಎಷ್ಟಿದೆ ಅಂತ.
ಹಾಂ, ಯಾವುದೋ ಒಂದು ಸಮುದಾಯದಲ್ಲ ವಿಷಯ ಇದು. 3,000 ಬರ್ದಿದ್ದಾರೆ. Correct correct, fine fine correct.
3800 3000 ಬರ್ದಿದ್ದಾರೆ. ಅಷ್ಟ್ ಜನ ಸರ್ ಅದಲ್ಲಿ. ಇದು ಒಂದೇ ಕ್ಲಾಸಿಕ್ ಎಕ್ಸಾಂಪಲ್ ಸರ್.
ಇದು.